ಕರ್ನಾಟಕದಲ್ಲಿ ಇರುವಂತಹ ಗಾಣಿಗ ಬಂಧುಗಳಿಗೆ ನಿಮ್ಮ ಆನಂದ್ ಕೆ ಮಂಡ್ಯ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯಾಧ್ಯಕ್ಷನಾಗಿ ಕರ್ನಾಟಕದಲ್ಲಿ ಇರುವಂತಹ ಗಾಣಿಗ ಬಂಧುಗಳಿಗೆ ಒಂದು ಸಂದೇಶವನ್ನು ತಿಳಿಸಲು ನಾವು ಇಷ್ಟಪಡ್ತಿದ್ದೇವೆ. ಬಂಧುಗಳೇ, ನಮ್ಮ ಸಮಾಜದಲ್ಲಿ ನೂರಕ್ಕೆ ತೊಂಬತ್ತು ಜನ ಈ ಮಾತನ್ನು ಕೇಳುತ್ತಾರೆ, ಆಲಿಸುತ್ತಾರೆ, ಇಷ್ಟಪಡುತ್ತಾರೆ ಎಂದು ನಾನು ಗಾಣ ದೇವತೆ ಮೇಲೆ ನಂಬಿದ್ದೇನೆ. ಬಂಧುಗಳೇ, ಇಲ್ಲಿ ನೋಡಿರಬಹುದು, ರಾಜ್ಯದಲ್ಲಿ ರಾಜ್ಯದಲ್ಲಿ ರಾಜಕೀಯವು ಯಾವ ರೀತಿ ನಡೆಯುತ್ತಿದೆ ಎಂದರೆ, ಸಮಾಜ, ಜಾತಿ, ನನ್ನ ಜಾತಿ ದೊಡ್ಡದು, ನಾನು ನನ್ನ ಜಾತಿ ದೊಡ್ಡದು ಎಂಬುವ ಅದ್ಭುತವಾದ ರಾಜಕೀಯ ನಡೆಯುತ್ತಿದೆ ನಮ್ಮ ರಾಜ್ಯದಲ್ಲಿ. ಆದ್ದರಿಂದ ಬಂಧುಗಳೇ, ನಾವು ಏನು ಹೇಳ್ತೀವಿ ಅಂದರೆ, ಇಡೀ ನಮ್ಮ ದೇಶವನ್ನು ಜಾತಿ ಹೆಸರು ಹೇಳಿಕೊಳ್ಳದೆ ಎಲ್ಲ ಧರ್ಮವನ್ನು ಗೌರವಿಸುತ್ತಿರುವಂತಹ ಎಲ್ಲ ಜಾತಿಯ ಜನಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ದೇಶವನ್ನು ಮುನ್ನಡೆಸುತ್ತಿರುವಂತಹ ನರೇಂದ್ರ ಮೋದಿಜಿಯವರು ನಮ್ಮ ಸಮಾಜದಲ್ಲಿ ಹುಟ್ಟಿರುವುದು ನಮ್ಮ ಭಾಗ್ಯ. ಅಂತ ಪುಣ್ಯಾತ್ಮನನ್ನು ನಮ್ಮ ಸಮಾಜದ ವ್ಯಕ್ತಿಯನ್ನು ಅಂತ ಹೇಳಲು ನಮಗೆ ಬಹಳ ಸಂತೋಷವಾಗ್ತದೆ. ಆದರೆ ಅವರು ಇಡೀ ಭಾರತ ದೇಶದ ಪುತ್ರ, ಭಾರತಾಂಬೆಯ ಮಗ. ಅವರು ಒಂದು ಜಾತಿಗೆ ಸೀಮಿತ ಅಲ್ಲ, ಇಡೀ ನಮ್ಮ ದೇಶಕ್ಕೆ ಸೀಮಿತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಬಂಧುಗಳೇ, ದೇಶವನ್ನು ಮುನ್ನಡೆಸುವಂತಹ ಅದ್ಭುತ ನಾಯಕ ಎಂದರೆ ನರೇಂದ್ರ ಮೋದಿಜಿಯವರು. ಆದ್ದರಿಂದ ನಮ್ಮ ಪ್ರತಿಯೊಬ್ಬ ಗಾಣಿಗ ಬಂಧುಗಳು ತಮ್ಮ ಅಮೂಲ್ಯವಾದ ಮತವನ್ನು ನರೇಂದ್ರ ಮೋದಿಜಿಯವರಿಗೆ ಕೊಟ್ಟು ದೇಶವನ್ನು ಅಭಿವೃದ್ಧಿಪಡಿಸಲು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಬಂಧುಗಳೇ, ಯಾವುದೇ ನಮ್ಮ ಕರ್ನಾಟಕದ ಗಾಣಿಗ ರಾಜಕೀಯ ಮುಖಂಡರುಗಳ ನೀವು ಕಿವಿ ಕೊಡಬೇಡಿ. ನಮ್ಮ ಸ್ವಾಮಿಗಳು ಬೇರೆ ಪಕ್ಷಕ್ಕೆ ಓಟ್ ಹಾಕಿ ಎಂದು ಹೇಳಿದರು ನೀವು ಕಿವಿ ಕೊಡಬೇಡಿ. ಏಕೆಂದರೆ ದೇಶವನ್ನು ಮುನ್ನಡೆಸುವಂತಹ ಶಕ್ತಿ ಯಾರಿಗಿದೆ ಎಂದರೆ ನರೇಂದ್ರ ಮೋದಿಜಿಯವರಿಗಿದೆ. ಅಂಥ ಪುಣ್ಯಾತ್ಮನು ನಮ್ಮ ಸಮಾಜದಲ್ಲಿ ಹುಟ್ಟಿರುವುದು ನಮ್ಮ ಪುಣ್ಯ. ಆದ್ದರಿಂದ ಆ ನಮ್ಮ ನರೇಂದ್ರ ಮೋದಿಜಿಯವರಿಗೆ ಮತ ಹಾಕಿ ಬಂಧುಗಳೇ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ. ಬಂಧುಗಳೇ, ಏನಂದರೆ ನಾವು ಗಾಣಿಗರು ಎಂದು ಎದೆ ತಟ್ಟಿ ಹೇಳಿಕೊಳ್ಳಲು ಆ ಪುಣ್ಯಾತ್ಮನೇ ಕಾರಣ. ನೋಡ್ತಿರ್ಬೋದು, ನಮ್ಮ ರಾಜಕಾರಣಿಗಳು ಹಲವಾರು ಜನ ಮೊದಲು ನಾನು ಗಾಣಿಗ ಎಂದು ಹೇಳಿಕೊಳ್ಳಲು ಮುಜುಗರ ಪಡುತ್ತಿದ್ದರು. ಹಲವಾರು ನಮ್ಮ ನಾಯಕರು ಈಗ ನಾನು ಗಾಣಿಗ ಅಂತ ಹೇಳ್ಕೊಳ್ತಾವ್ರೆ ಅಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿಜಿಯವರೇ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಬಂಧುಗಳೇ, ದಯಮಾಡಿ ಎಲ್ಲರೂ ಅದ್ಭುತವಾಗಿ ನಾವು ಏನು ಮಾಡೋಣ ಅಂದರೆ, ಈ ಲೋಕಸಭಾ ಚುನಾವಣೆಯಲ್ಲಿ ದೇಶವನ್ನು ಮುನ್ನಡೆಸುವಂತಹ ನರೇಂದ್ರ ಮೋದಿಜಿಯವರಿಗೆ ಗಾಣಿಗರ ಮತ ಇರಲಿ ಎನ್ನುವ ಸಂದೇಶವನ್ನು ಎಲ್ಲರಿಗೂ ತಿಳಿಸೋಣ. ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಪ್ರತಿಯೊಬ್ಬರು ಗಾಣ ದೇವತೆ ಮೇಲಾಣೆ ಪ್ರೀತಿ ಮಾಡುವಂತಹ, ಗಾಣ ದೇವತೆಯನ್ನು ಪ್ರೀತಿ ಮಾಡುವಂತಹ ಪ್ರತಿಯೊಬ್ಬ ನಮ್ಮ ಸಮಾಜದ ಬಂಧುಗಳು ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲು ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನು ನರೇಂದ್ರ ಮೋದಿಜಿಯವರ ಗೆಲುವಿಗೆ ಹಾಕಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಗಾಣಿಗ ಗಾಣಿಗ, ಜೈ ಜೈ ಗಾಣಿಗ, ಜೈ ನರೇಂದ್ರ ಮೋದಿಜಿ, ಜೈ ನರೇಂದ್ರ ಮೋದಿಜಿ. ಗೆಲುವೇ ನರೇಂದ್ರ ಮೋದಿಜಿಯವರ ಗುರಿ, ಗೆದ್ದೆ ಗೆಲ್ಲುತ್ತಾರೆ ನರೇಂದ್ರ ಮೋದಿಜಿಯವರು, ದೇಶವನ್ನು ಮತ್ತೊಮ್ಮೆ ಆಳುತ್ತಾರೆ ನರೇಂದ್ರ ಮೋದಿಜಿಯವರು. ಜೈ ಜೈ ಮೋದಿ, ಜೈ ಜೈ ಮೋದಿ, ಭಾರತಾಂಬೆಯ ಪುತ್ರ ನರೇಂದ್ರ ಮೋದಿ, ಜೈ ಜೈ ಜೈ.